ಅಜ್ಜಿ ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ, ಪರವಾಗಿಲ್ಲ, ಸಾಕು. ಪಾಪ ಅಜ್ಜಿ ಸ್ವಾಭಿಮಾನ ನೋಡಿ, 10 ರೂಪಾಯಿ ಇರ್ಲಿ ಬಿಡಿ ಅಂದ್ವಿ, ಅದಕ್ಕೆ ಜಿಲೇಬಿ ಕೊಟ್ರು. ಹಾ ಸಾಕಾ?
ಹಾಯ್ ಬ್ರೋ. ಏ ಬ್ರೋ, ನಿನ್ನ ಇನ್ಸ್ಟಾ ಯಾವ್ದು ಹೇಳಪ್ಪ?
ಯೂಟ್ಯೂಬ್
ಯೂಟ್ಯೂಬ್ ಯಾವ್ದು ನೇಮ?
Valmiki Tribes subscribe ಮಾಡು.
ಇಲ್ಲ, ನೀನು ಹೊಡೆದು ಬಿಡು.
ನಾನೇ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ ನೋಡಿ. ಸೊ ನಾನು ಇವಾಗ ಜಾತ್ರೆಯಲ್ಲಿ ಟಾಯ್ಸ್ ತಗೋಣ ಅಂತಿದ್ದೀನಿ. ರಿಮೋಟ್ ಕಾರ್ ಗೈಸ್, ನಾನು ಚಿಕ್ಕವನಿದ್ದಾಗ ಬರೀ ರಿಮೋಟ್ ಕಾರ್ ತಗೋತಿದ್ದೆ. ಸೊ ಗೈಸ್, ಇವಾಗ ನಮ್ಮ ಹುಡುಗರನ್ನೆಲ್ಲ ಹಾಕೊಂಡು ಜಾತ್ರೆಗೆ ಬಂದಿದ್ದೀವಿ. ಇವತ್ತು ಲಾಸ್ಟ್ ಜಾತ್ರೆ ಅದು. ಸೊ ಹಂಗಾಗಿ ಇವ್ರಿಗೇನೋ ಥಿಂಗ್ಸ್ ಬೇಕಂತ ಎಲ್ಲ ತಗೋತಾರೆ ಇವಾಗ. ಸೊ ಹಂಗಾಗಿ ಬಂದಿದ್ದೀವಿ. ಇವಾಗ ಇವ್ರಿಗೆಲ್ಲ ದುಡ್ಡು ಕೊಡ್ಬೇಕು ಗೈಸ್, ನಂಗೆ ಟ್ಯಾಕ್ಸ್ ಹಾಕ್ತಾರೆ ಇವಾಗ. ಸೊ let's see ಏನೇನು ತಗೋತಾರಂತ ನೋಡೋಣ. ಏ ನಿಮ್ಸೆ ಗಿಮ್ಸೆ ಇಲ್ಲ, 200 ರುಪಿ ಕೊಡ್ತೀನಿ, ಏನ್ ಬೇಕು ಎಲ್ಲ ತಗೊಂಡು ಎಂಜಾಯ್ ಮಾಡು. ಸಾಕ 200? ಓಕೆ, ನಮ್ಮ ಚಿರು ದುಡ್ಡು ಕೊಡ್ತಾನೆ. ಹೌದಾ? ಹಂಗಾರೆ ಉಳ್ಸ್ಕೊಂಡ್ ವಾಪಸ್ ಬಾ. ವಾಲಿ ವಾಲಿ 200 ರುಪೀಸು ಸಾಕಾ? 100 ರೂಪಾಯಿ ಸಾಕಾ? ಎಲ್ಲ ಬಜೆಟ್ ಫ್ರೆಂಡ್ಲಿ ಗೈಸ್. ನಿಂಗೆ ಎಷ್ಟು ಬೇಕು? 100 ರೂಪಾಯಿ ಸಾಕಾ? ಏ ವಿಶ್ವ ತಗೋ, ಏ ತಗೊಳ್ಳಲ್ಲಿ ಹೇಳ, ಏನ್ ಬೇಕು ಏನಾರು ತಗೋ. ಏ ಇಲ್ಲಿ ನೋಡ್ರ ಚಿರು, 200 ರೂಪಾಯಿ ಇದೆ, ಏನಾರು ತಗೋ ಅಂತ ಹೇಳು. ಏ ಕೊನೆಗೆ ತೋರ್ಸ್ರಲ್ಲೇ ಏನ್ ತಗೊಂಡ್ರಿ ಅಂತ, ಕೊನೆಗೆ ತೋರ್ಸ್ರಿ ಏನ್ ತಗೊಂಡ್ರಿ ಅಂತ. ನಮ್ಮ ಹುಡುಗರನ್ನ ಇವಾಗ ಫೀಲ್ಡಿಗೆ ಬಿಟ್ಟಿದ್ದೀನಿ, ಹೋದ್ರು. ಹಾ ಹಾ
ಗೈಸ್, ನನಗೆ ಏನು ಗೈಸ್, ನನಗೆ ಯಾರಿಗೆ ಚೌಕಾಸಿ ಮಾಡಕ್ ಬರಲ್ಲ, ಏನ್ ತಗೊಂತಾರ ಗೊತ್ತಿಲ್ಲ. ಜಸ್ಟ್ ಅವ್ರ ಹಿಂದೆ ಹೋಗ್ತಾ ಇದೀನಿ ಗೈಸ್.
ನಾನು ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ. ನಮ್ಮ ಹುಡುಗರದ್ದು ಚೌಕಾಶಿ ಸ್ಕಿಲ್ ನೋಡೋಣ.
ನಮಗೆ ಚೌಕಾಸಿ ಮಾಡಕ್ಕೆಲ್ಲ ಮಾತಾಡ್ಬೋದಾ? ಹಾ ಗೈಸ್, ಮಾತಾಡ್ಬೋದಾ ಈಗ? ಗೈಸ್, ದುಡ್ಡನ್ನ ಕೊಟ್ಬಿಟ್ವಿ. ಈ ನನ್ ಮಕ್ಳು ಎಲ್ಲೋದ್ರು ಕಾಣ್ತಾ ಇಲ್ಲ ಗೈಸ್. ಓ, ಇಲ್ಲಿ ನಿಂತವ್ರೆ ಅಷ್ಟು.
ಆರಾಮ್? ಯಾವೂರು? ಬೇರ್ಗಿನ?
ಫುಲ್ ನೋಡ್ತಿರ್ತೀನಿ ನಿನ್ನ ಫುಲ್ ಫೇಸ್ಬುಕ್.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಬಸವ.
Okay okay.
ಏನ್ ತಗಂತ್ರಿ? ಏನ್ ತಗಂದ್ರಿ? ಎಷ್ಟಂತ?
ಮೈಕ್ ಕೊಡು, ಮೈಕ್.
ಎಷ್ಟು?
100 150 ಮಾಡಿ.
ಹಾ, ಇಲ್ಲಿ 150.
50 ರೂಪಾಯಿಗೆ ಅಷ್ಟು ಅದೊಂದು ತಗೊಂಡ?
ಚೈನ್ ಚೈನ್.
5 ರೂಪಾಯಿ ಇಲ್ಲೇ ಅದು, 5 ರೂಪಾಯಿ ಅದು.
ಹಾ, ಏಯ್
ಸ್ಕ್ಯಾಮ್ ಮಾಡೋನು ಅವನು, ಜಗಳ ಆಡೋನ ಹತ್ರ.
ಬೇಡ.
ಮತ್ತೆ ಯಾರು ಏನ್ ತಗೊಂಡ್ರಿ?
ಮತ್ತೆ ಯಾರು ಏನ್ ತಗಂತ್ರಿ? ಜಲ್ದಿ ತಗೋ, ಜಲ್ದಿ
ಏನ್ ಬೇಕು? ಲಿಪ್ಸ್ಟಿಕ್ ಹಚ್ಕೊಂಡಿದ್ಯಾ? ಹಾ,
ತಗೋ. ವಿಶ್ವ ವಿಕಾಸ್, ನಿನಗೇನ್ ಬೇಕು ತಗೋ ಜಲ್ದಿ.
ಒಂದೇ ಕಡೆ ತಗೋತೀರಾ?
ಅವನರಿಗೆ ಏನ್ ಬೇಕು?
ಜಗ್ಗಿ ಬಿಟ್ಟಿದ್ದಿಲ್ಲ ನೀನು. ಇದ ಕಾಲ್ ಮಾಡಿ, ಇದ ಮಾಡಿ ಬಿಟ್ಟಿದ್ದಿಲ್ಲ ಜಗ್ಗಿ.
ನಿಖಿಲ ಅವರ್ you ಪೈನ
ಹಾ, ನೋಡ್ತೀಯಾ? ಬೇಕಲ್ವೇ? ಏನ್ ತಗೊಳಲ್ಲ?
ಅವನರಿಗೆ ಐತಲ್ಲ ಜಡಿಗುಂಟ
ನಿಮ್ ಫ್ರೆಂಡ್ಸ್ಗೆ ಏನ್ ಕೊಡಿಸ್ತೀಯ? ನಿಮ್ ಫ್ರೆಂಡ್ಸ್ಗೆ ಏನ್ ಕೊಡಿಸ್ತೀಯ?
ಅಂತ
ಆಗಲ್ ದೊಡ್ಡ ಐತಲ್ಲ, ಏನ ತಗೊಂಡ ಜಾತ್ರೆ ನಾವು.
ಕೇಳ ಎಷ್ಟು.
ಓಕೆ ಗೈಸ್, ಇವನು ನಮ್ ಚೋಟು ಇದನ್ನ ತಗೊಂಡವನಂತೆ.
ಲೇಡೀಸ್ ವಾಚ್
ಇದು ಸರ.
ಸರ ಎಷ್ಟು ಕೊಟ್ಟೆ?
ಅಯ್ಯೋ, 50 ರೂಪಾಯಿ.
ಲೇಡೀಸ್
50 ಕೊಟ್ಟೆ ಅದಕ್ಕೆ. ಹಾ ಹಾ ಹಾ, ಜೋರ್ ಜೋರ್ ಐತೆ,
ಇದೆಷ್ಟು ರೇಟ್?
ಚೆನ್ನಾಗೈತೆ.
ಅದೇ ನೋಡಕ.
ವಾಲಿ, ಯಾರ ದುಡ್ಡಲ್ಲಿ ಅದು? ಮೈಕ್ ಹಿಡಿ ಅವನಿಗೆ. ಯಾರ ದುಡ್ಡಲ್ಲಿ?
ನಂದ.
ನಿನ್ ದುಡ್ಡಲ್ಲಿ. ನಿಮ್ಮ ಅವನ್ ಕೊಡಿಸ್ತಿದ್ಯಾ? ಗ್ರೇಟ್ ಗ್ರೇಟ್, ಒಳ್ಳೆ ಮಗ ನೀನು. ಏನದ ವಾಲಿ, ಏನಲ್ಲಿ ಅದು?
ಏನಂದ? ಜಡಿಗೊಂಡ.
ಹಾ, ಓಕೆ. ಸೊ ನಾನು ಇವಾಗ ಜಾತ್ರೆಯಲ್ಲಿ ಟಾಯ್ಸ್ ತಗೋಣ ಅಂತಿದ್ದೀನಿ. ರಿಮೋಟ್ ಕಾರ್ ಗೈಸ್, ನಾನು ಚಿಕ್ಕವನಿದ್ದಾಗ ಬರೀ ರಿಮೋಟ್ ಕಾರ್ ತಗೋತಿದ್ದೆ. ಅದಕ್ಕೆ ಹುಡುಕ್ತಾ ಇದ್ದೀನಿ, ಎಲ್ಲಿ ಸಿಗುತ್ತೆ ನೋಡೋಣ, ತಗೋಣ ಅಂತಿದ್ದೀನಿ. ಸೊ ಇದು ಬಳೆ ಅಂಗಡಿ, ಸಿಗಲ್ಲ. ಎಲ್ಲೋದ್ರ?
ಏ ಭಯ, ನಾ ಬರ್ಬೇಕು.
ಬಾ,
ಯಾವ್ದು ಇಷ್ಟ?
ಹೇಳು ಏನಾದ್ರು.
ಹಾಯ್ ಬ್ರೋ, ನಾವ್ ಇವರು ಫ್ಯಾನ್ಸ್ ಬ್ರೋ.
ಹಾ, ಏ ವ್ಯಾನ್ಸ್ ಎಲ್ಲ ಗುರು.
ಹಾ, ಹಾಯ್ ಬ್ರೋ.
ಹಾ, ಸಾಕಾ?
ಹೇ ಬ್ರೋ, ನಿನ್ನ ಇನ್ಸ್ಟಾ ಯಾವ್ದು ಹೇಳಪ್ಪ?
ಯೂಟ್ಯೂಬ್
ಯೂಟ್ಯೂಬ್ ಯಾವ್ದು ನೇಮ?
Valmiki Tribes subscribe ಮಾಡು.
ಇಲ್ಲ, ನೀನು ಹೊಡೆದು ಬಿಡು.
ನಾನೇ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಹೇಳು.
ಹಾಯ್ ಬ್ರೋ, ಇವ್ರನ್ನ ಬಹಳ ಅಭಿಮಾನಿ ಬ್ರೋ.
ಸಬ್ಸ್ಕ್ರೈಬ್ ಮಾಡೋದಕ್ಕೆ thank you.
ಆಯ್ತು ಬ್ರೋ.
ಸಿಗೋಣ. ಬೈತವ್ರ ಅವಕ್ಕ. ಓ, ಇಲ್ಲಿ ಫುಲ್ ಟಾಯ್ಸ್ ಇದೆ. ರಿಮೋಟ್ ಕಾರ್ ಇದೆಯಾ? ರಿಮೋಟ್ ಕಾರ್ ಇಲ್ಲ. ವಿಶ್ವ, ರಿಮೋಟ್ ಕಾರ್ ಹುಡ್ಕು. ಇಲ್ಲಿ ಫುಲ್ ಜನ ಇದಾರೆ, ಜಾಗ ಇಲ್ಲ, ಇಲ್ಲಿ ಇದೆ ಅಂತೆ.
ಹೌದಾ ಗೈಸ್, ಫೈನಲಿ ನಾನು ರಿಮೋಟ್ ಕಾರ್ ತಗೋತಿಲ್ಲ. ಎಷ್ಟು ರೇಟ್?
300 ರೂಪಾಯಿ ಹೇಳ್ತಾರೆ ಗೈಸ್. ಇಷ್ಟೇ ಇದೆ ಅದು, ಇಷ್ಟೇ ಚಿಕ್ಕದಿದೆ, ಅದಕ್ಕೆ 300 ಹೇಳ್ತಾರೆ.
300 ಅಂತ ಏನಾದ್ರೂ ಅಷ್ಟು ದುಡ್ಡಿಲ್ಲ. I can't afford remote car of 300 rupees. So <laughs> skip ಮಾಡ್ಬಿಡೋಣ, ಬೆಟರ್ ದೊಡ್ಡ ಕಾರ್ ತಗೊಳ್ಳೋದು.
ದೊಡ್ಡ ಕಾರ್ ತಗೊಂತೀವಿ.
ನಮ್ ತಮ್ಮನರಿಗೆ ಜಾತ್ರೆಗೆ ದುಡ್ಡು ಕೊಟ್ಟು ಕಳ್ಸಿದ್ದೆ ತಪ್ಪಾಯ್ತು. ನನ್ ಮಕ್ಳು ಸಿಗ್ಲಾರ್ದಂಗ ಹೋಗ್ಬಿಟ್ಟವ್ರೆ.
ಹುಡುಕ್ತಾನೆ ಇದೀವಿ, ಯಾ ನನ್ನ ಮಕ್ಳು ಸಿಗ್ತಾ ಇಲ್ಲ ಗೈಸ್. ಎಲ್ಲೋಗೋರೇನೋ ಗೊತ್ತಿಲ್ಲ. ಏನೇನ್ ಮಾಡ್ಕೊಂಬಂದೆ ಹೇಳು.
ಇದೊಂದು ಚೈನ್, ಇದೊಂದು
ಹಾ ಹಾ
ಒಳಗದ.
ಹಾ,
ಆಮೇಲೆ ಉಳ್ಕೆ ತಿಂದು ಬಂದ್ವಿ.
ಏನ್ ತಿಂದೆ?
ಇದು ಪಾನ, ನಿಂಬೆ ಸೋಡಾ.
ಹಾ, ಲೈ ಅಂತ ತಿಂತಾರೆ ಏನಾದ್ರು? ನೀನೇನ್ ತಿಂದೆ?
ಇದೊಂದು ಸರ, ಇದೊಂದು ಬ್ಯಾಂಡ್.
ಹಾ, ಎರಡು ತಗೊಂಡ? ಮತ್ತೇನ್ ತಗೊಳ್ಳಿಲ್ಲ? ನೀನ್ ಸೂಪರ್ ಬಿಡ. ಮತ್ತೆ ಯಾರ ವಾಲಿ ನೀನು? ಹಾ,
ಗದೆ ಕೈಗೆ ಹಾಕ್ಯಾನ.
ಎಲ್ಲ ಐತ್ ತೋರ್ಸು. ಎಷ್ಟು ತಗೊಂಡಿದ್ಯಾ? ಮೂರಾ? ಯಾರ್ಯಾರಿಗೆ? ನೆಕ್ಸ್ಟ್ ಏನು? ನೆಕ್ಸ್ಟ್ ಏನ್ ಮಾಡೋದು? ಅವನೇನ್ ತಗೊಂಡ? ಏಯ್ ತೋರ್ಸ, ಹೇಳಿ ಏನ್ ತಗೊಂಡ?
ಲೇಸರ್
ಏನಕ್ಕೆ ಅದು?
ಹಾಕಕ್ಕೆ
ಎಲ್ಲಿಗೆ ಹಾಕ್ತೀಯ?
ಬಾಯಿಗೆ,
ಯಾರ ಬಾಯಿಗೆ?
ಹುಡುಗಿ ಬಾಯಿಗೆ.
ಏಯ್ ಇವ್ ನಮ್ಮನ್ನೆಲ್ಲ ಒಜ್ಜ ಕಳಿಸ್ತಾನಪ್ಪ ಇವನು. ಸಾಕ ಅದೊಂದ್ ಸಾಕ?
ಹಾ.
ಸೊ ಇವಾಗೆಲ್ಲ ತಗೊಂಡಿದ್ದಾಯ್ತು, ನನ್ನ ಮಕ್ಕಳೆಲ್ಲ ಜಾತ್ರೆ ಮಾಡೋ. ಸೊ ಇವಾಗ ನಾವೇನಂದ್ರೆ ಏನಾದ್ರು ತಿನ್ನಕ್ ಹೋಗ್ತಾ ಇದೀವಿ. ಏನೇನ್ ಸಿಗುತ್ತೆ ಸ್ವೀಟ್ ತಿನ್ನೋಣ ಅಂತ. ಬರ ಹೋಗೋಣ.
ಯಾರ ಇವ್ರು ರೀಲ್ಸ್ ಮಾಡ್ತಿರ್ತಾರಲ್ಲ ಅವ್ರು ನೋಡಿ, ಜಗ್ಸಲ್ ನೋಡಿ, ನನ್ನ ಫೋನಾಗೆಲ್ಲ ಹಾಕ್ತದ ಅವ್ರು. ಮಸ್ತ್ ಮಾಡ್ತಾನ ಬಿಡ.
ಏ ಎಲ್ಲ ಹುಡುಕ್ರು, ಎಲ್ಲ ಹುಡುಕ್ರ ತಿನ್ನೋದು
ಅವರಪ್ಪ. ನೀವ್ ಹೇಳಿದ್ ಯಾವ್ದು ಆಪ?
VN VN
ಅಲ್ಲಿ ಮುಂದೆ ಮುಂದೆ.
VN VN
ನಮ್ಮೂರ್ ಗುಡಿ ನೋಡಿ ಗೈಸ್.
ಇಲ್ಲ ಮಾಡಬೇಕು.
ನಮಸ್ಕಾರ. ಯಾವಾಗ ಬಂದೆ?
ಮೊನ್ನೆ ಭಾನುವಾರ.
ಒನ್ ವೀಕ್ ಮುಂಚೆನೆ ಬಂದ್ಬಿಟ್ಟಿದ್ಯಾ?
ಜಾತ್ರೆ ಫುಲ್ ಎನ್ಕರೇಜ್ಮೆಂಟ್.
Super super.
ಗೈಸ್, ಇಲ್ಲಿ ಸೂಪರ್ ಸ್ವೀಟ್ ಇಟ್ಟಿದ್ದಾರೆ. ವಾಲಿ ಕಣಪ್ಪ, ಏನ್ ಸ್ವೀಟ್ ಬೇಕು?
ಆ ಜಿಲೇಬಿ.
ಸ್ವೀಟ್ ಏನ್ ತಗೋ ಮತ್ತೆ. ಎಲ್ಲಿ ಇರೋದು? ಸೊ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿ ನಿಂತ್ಕೊಂಡಿದ್ದಾರೆ ನಮ್ಮ ವಾಲಿ. ಅಲ್ಲಿ ಹೋಗಿ ಸ್ವೀಟ್ ತಗೋಬೇಕಂತೆ, ಹೋಗಕ್ಕಾಗ್ತಿಲ್ಲ. ಬೌ ಬೌ ಅನ್ಸನ್. ನಡಿ ಹೋಗೋಣ, ನಡಿಯೋ, ಶೂಟ್ ಮಾಡೋ. ಕೇಳ ಬೇಗ, ಕೇಳ ಬೇಗ. ಏ ಕೊಡ್ರಿ ಜಲ್ದಿ. ಏನು ಭಯ ಆಗತ್ತಾ? ಹೆಂಗಿದು? ಎಷ್ಟು ಬರುತ್ತೆ 20 ರೂಪಾಯಿಗೆ ಜಿಲೇಬಿ? 20 ರೂಪಾಯಿಗೆ ಎಷ್ಟು ಬರುತ್ತೆ? ತೂಕ ಮಾಡ್ಕೊಡ್ತೀರಾ? ಕೊಡಿ. ಅದು ಅಮ್ಮ, ಅದು ಹೆಂಗೆ ಒಂದು ಪೀಸು? ಇದು ಲಡ್ಡು 10 ರೂಪಾಯಿಗೆ 3. ಸರಿ ಕೊಡಿ, ಕೊಡ ದುಡ್ಡು ಕೊಡ. ಅಮ್ಮ ತೂಕ ಹಾಕ್ತವ್ರೆ. ಏನು ಇಷ್ಟೇನಾ 20 ರೂಪಾಯಿಗೆ? ಇನ್ನೊಂಚೂರು ಹಾಕ್ತವ್ರೆ. ಸಾಕು ಸಾಕು ಬಿಡಿ. 20 ರೂಪಾಯಿದು. ಹಾ, ಏ ಎಷ್ಟೇನ ಇದು? ಲೆಕ್ಕ ಹಾಕ್ ಮತ್ತೆ. ತಗೊಳ ತಗೊಳ, ದುಡ್ಡು ಕೊಡ. ನೋಡ, ಅವ್ನು ದುಡ್ಡು ಕೊಡ್ದ ತಿಂತಾನ ಅವನು. ನಿಂದೇನ ಅಂಗಡಿ? ಅಂಗಡಿ ನಿಂದ? ಅಂಗಡಿ ನಿಂದ? ಇನ್ನೆಷ್ಟು ಕೊಡ್ಬೇಕಾ ಅಜ್ಜಿ? ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ, ಪರವಾಗಿಲ್ಲ, ಸಾಕು. 50 ರೂಪಾಯಿ ಕೊಟ್ರಾ? ತಗ ತಗ ಇಸ್ಕ. ಪಾಪ ಅಜ್ಜಿ ಸ್ವಾಭಿಮಾನ ನೋಡಿ, 10 ರೂಪಾಯಿ ಇರ್ಲಿ ಬಿಡಿ ಅಂದ್ವಿ, ಅದಕ್ಕೆ ಜಿಲೇಬಿ ಕೊಟ್ರು. ಏ ಮಾತಾಡ್ತೀಯಾ? ಮಾತಾಡ. ಏ ಸ್ವೀಟ್ ಕೊಡ ಎಲ್ರಿಗೂ.
ತಿನ್ನು ತಿನ್ನು ಚಿರು. ವಿಕಾಸ ಕೊಟ್ಟೆ ಲಡ್ಡು ಕೊಡು ಅವನಿಗೆ. ಜಿಲೇಬಿ ತಿಂತೀಯ, ಲಡ್ಡು ತಿಂತೀಯ? ಅವನಿಗೆ ಕೊಡು, ಅವನಿಗೆ ಕುಳ್ಳಂಗೆ ಜಿಲೇಬಿ ಅಂತ. ಇವನಿಗೆ ಕೊಡು, ಇವನಿಗೆ ಕೊಡು, ಅವನಿಗೆ ಕೊಡು, ಇವನಿಗೆ ಕೊಡು. ನೀನು ಉಳಿತಿಲ್ಲ ನಿನಗೆ. ನಂಗೇನ್ ಕೊಡ್ತೀಯ? ಲಡ್ಡು ಪರವಾಗಿಲ್ಲ, ತಿನ್ನು ತಿನ್ನ. ಚೆನ್ನಾಗೈತಾ? ಫುಲ್ ಕವರ್ ಇವನೇ ಖಾಲಿ ಮಾಡೋದು ಇವಾಗ. ಮತ್ತೇನ್ ಬೇಕು?
ಬಾಳ
ಹೆಂಗಿತ್ತ ಸ್ವೀಟು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಅವನ್ ಕೇಳೋಣ ಬಾ. ಸ್ವೀಟ್ ಹೆಂಗಿತ್ತು?
ಚೆನ್ನಾಗಿದೆ.
ಏನ್ ತಿಂದೆ?
ಜಿಲ್ಬಿಲ್.
ಜಿಲ್ಬಿಲ್ಲಿ ಜಿಲ್ಬಿಲ್ಲಿ ಏನದು? ಇವಾಗ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಕತ್ಲಾಗಿದೆ, ಮುಗೀತು ಈ ವರ್ಷ ಜಾತ್ರೆ. See you next year. Okay, ಏ bye guys, bye bye.
Bye.
Okay.